ಜೈ ಕಾಂಗ್ರೆಸ್ ಪಾರ್ಟಿ ಕೆ ಜೈ, ಇಂದಿರಾ ಗಾಂಧಿ ಕೆ ಜೈ, ಸೋನಿಯಾ ಗಾಂಧಿ ಕೆ ಜೈ, ರಾಹುಲ್ ಗಾಂಧಿ ಕೆ ಜೈ, ರಾಜೀವ್ ಗಾಂಧಿ ಕೆ ಜೈ, ಸಿದ್ದರಾಮಣ್ಣಗೆ ಜೈ, DK ಶಿವಕುಮಾರ್ಗೆ ಜೈ, ಕೊತ್ತೂರು ಮಂಜಣ್ಣಗೆ ಜೈ, ಆದಿನಾರಾಯಣ್ಗೆ ಜೈ, ಗೌತಮ್ಗೆ. ಎಲ್ರಿಗೂ ನಮಸ್ಕಾರ. ಕುಮಾರಸ್ವಾಮಿ ಅವರು ಒಂದು 3-4 ದಿನ ಹಿಂದೆ ಹೆಣ್ಮಕ್ಳೆಲ್ಲ ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ದಾರೆ. ಯಾವ ರೀತಿ ದಾರಿ ತಪ್ಪಿದ್ದೀವಿ ಅಂತ ಅವರೇ ಹೇಳಬೇಕು. ಯಾಕಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಸರ್ಕಾರದಿಂದ ಗ್ಯಾರಂಟಿ ಕಾರ್ಡ್ಗಳು ಕೊಡೋದ್ರಿಂದ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಆದ್ದರಿಂದ ದಾರಿ ತಪ್ಪಿರೋದು ಕುಮಾರಸ್ವಾಮಿಯವರು, ನಾವಲ್ಲ. ಯಾಕಂದರೆ ನಮ್ಮ ಹೆಣ್ಮಕ್ಳು ಯಾವತ್ತೂ ಕರೆಕ್ಟಾಗೇ ನಡ್ಕೊಳ್ತಾರೆ. ಕುಮಾರಸ್ವಾಮಿಯವರು BJP ಕಡೆ ಬೇಕಾದಷ್ಟು ಅವ್ರ ಮೇಲೆ ಏನೇನು ಬೇಕೋ ಆರೋಪ ಎಲ್ಲ ಮಾಡಿದ್ರು. ಇವಾಗ ಮತ್ತೆ ಹೋಗಿ BJP ಕಡೆನೇ ಸೇರಿದ್ದಾರೆ. ಅವ್ರ ದಾರಿ ತಪ್ಪಿದ್ದಾರೆ. ಅವ್ರಿಗೂ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ ಮತ್ತು ತಾಯಿ ಇದ್ದಾರೆ. ಅವರೂ ಹೆಣ್ಮಕ್ಳೇ, ನಾವು ಹೆಣ್ಮಕ್ಳೇ. ಇವತ್ತು ನಾವು ದಾರಿ ತಪ್ಪಿದ್ದೀವಿ, ಹೆಣ್ಮಕ್ಳೆಲ್ಲ ದಾರಿ ತಪ್ಪಿದ್ದಾರೆ ಅಂತ ಇದ್ದಾರೆ. ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಸರ್ಕಾರದಿಂದ ಒಬ್ಬ ಹೆಂಗಸ್ಗೆ 2000 ರೂಪಾಯಿ ಬರ್ತಾ ಇದೆ. ಎಲ್ರಿಗೂ ಬರ್ತಾ ಇದೆಯಲ್ಲಮ್ಮ? 2000 ರೂಪಾಯಿ ಬರೋದ್ರಿಂದ ಯಾರಾದರೂ ದಾರಿ ತಪ್ಪಿದ್ದೀರಾ?
ಇಲ್ಲ.
ಮತ್ತೆ ಉಚಿತ ಬಸ್ ಇದೆ. ಫ್ರೀ ಬಸ್ಗಳಲ್ಲಿ ದೇವ್ರ ದರ್ಶನಕ್ಕೆಲ್ಲ ಹೋಗ್ತೀವಿ. ತುಂಬ ಕಡೆ ನಾವು ಹೋಗ್ಬೇಕು ಅನ್ಕೊಂಡಿದ್ವಿ, ಎಲ್ಲೂ ಹೋಗೋಕ್ಕೂ ಆಗಲ್ಲ, ಬಸ್ ಚಾರ್ಜ್ಗಳು ಅದು ಇದು ಇಟ್ಕೊಂಡು. ಇವತ್ತು ಅವರು ಎಲ್ಲಾದರೂ ಧರ್ಮಸ್ಥಳ ಆಗ್ಬೋದು, ಎಲ್ಲೇ ಆಗ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾದರೂ ಹೋಗಿ ಅವರು ಸುತ್ತಾಡ್ಕೊಂಡು ಬರ್ಬೋದು. ಅದರಿಂದ ಏನಾದರೂ ದಾರಿ ತಪ್ಪಿದ್ದೀವಮ್ಮ? ಮತ್ತೆ ಉಚಿತ ಬಸ್ಸುಗಳಿಂದ ನಮಗೂ ಸೌಕರ್ಯ ಇದೆ.
ಜೋರಾಗಿ ಹೇಳಿ.
ಅದು ಇನ್ನೊಂದೇನಂದರೆ ಅಕ್ಕಿ ಭಾಗ್ಯ, ಅಕ್ಕಿಯನ್ನು ಕೊಟ್ಟು ಮತ್ತೆ ಅವ್ರಿಗೆ ಇವತ್ತು ಅವ್ರಿಗೆ ನೇರವಾಗಿ ಇದು ಮಾಡ್ತಾ ಇದ್ದಾರೆ. ಏನು ಅವ್ರ ಬ್ಯಾಂಕ್ ಖಾತೆಗೆ ಹೋಗುವಂಗೆ ಮಾಡ್ತಿದ್ದಾರೆ. ಅದರಿಂದ ಏನಾದರೂ ಯಾರಿಗಾದ್ರೂ ತೊಂದರೆ ಆಗಿದೆಯಾ? ಮತ್ತೆ ಇನ್ನೊಂದೇನು ಕರೆಂಟು ಫ್ರೀ ಕೊಡ್ತಿದ್ದಾರೆ. ಇಷ್ಟೆಲ್ಲ ನಮಗೆ ಕಾಂಗ್ರೆಸ್ ಗೌರ್ಮೆಂಟಿಂದ, ಸರ್ಕಾರದಿಂದ ನಮಗೆಲ್ಲ ಅನುಕೂಲಗಳಾಗ್ತಾ ಇದೆ ಹೆಣ್ಮಕ್ಳಿಗೆ. ಅದನ್ನು ಸಹಿಸಲಾರದೆ ಇವ್ರು ಕುಮಾರಸ್ವಾಮಿಯವರು ದಾರಿ ತಪ್ಪಿದ್ದಾರೆ ಹೆಣ್ಮಕ್ಳು, ಕಾಂಗ್ರೆಸ್ ಗೌರ್ಮೆಂಟಿಂದ, ಕಾಂಗ್ರೆಸ್ ಗೌರ್ಮೆಂಟ್ ಗ್ಯಾರಂಟಿಗಳಿಂದ ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅವ್ರಿಗೆ ಈ ದಿನ ಹೆಣ್ಮಕ್ಳನ್ನೆಲ್ಲ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಎಲ್ಲ ಹೆಣ್ಮಕ್ಳು ಬರೋ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ಗೆ ಓಟನ್ನು ನೀಡಿ ಅವ್ರಿಗೆ ನಾವೆಲ್ಲ ಬುದ್ಧಿ ಕಲಿಸ್ಬೇಕು ಅನ್ನೋದೇ ನಮ್ಮೆಲ್ರದ್ದು ಆಸೆ, ನಮ್ಮ ಗುರಿ ಅಷ್ಟೇ. ಕಾಂಗ್ರೆಸ್ ಗೌರ್ಮೆಂಟನ್ನು ಉಳಿಸ್ಬೇಕು, ಕಾಂಗ್ರೆಸ್ ಗೌರ್ಮೆಂಟ್ಗೆ ಎಲ್ರೂ ಮತ ಹಾಕಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
ಕಾಂಗ್ರೆಸ್ ಪಾರ್ಟಿ
ಕುಮಾರಸ್ವಾಮಿ ಅವ್ರಿಗೆ ಧಿಕ್ಕಾರವನ್ನು ಹಾಕ್ತಾ ಇದ್ದೀವಿ.
बोलो कांग्रेस पार्टी के, ಕೊತ್ತೂರು ಮಂಜಣ್ಣಕ್ಕೆ, ಆದಿನಾರಾಯಣಕ್ಕೆ. ಕುಮಾರಸ್ವಾಮಣ್ಣ ನಿನ್ಕೊಂದು ಮಾತು ಹೇಳ್ಬೇಕು, ದಾರಿ ತಪ್ತಾ ಇದ್ದಾರೆ, ದಾರಿ ತಪ್ತಾ ಇದ್ದಾರೆ ಹೆಣ್ಮಕ್ಳು ಅಂತ ಇದ್ದಾರಲ್ಲ, ನೀವು ದಾರಿ ತಪ್ತಾ ಇದ್ದಾರೆ ಹೆಣ್ಮಕ್ಳಲ್ಲ. ನೀವು ಅರ್ಧ ರಾತ್ರಿಯಲ್ಲಿ ಬಂದು ನೀವು ಕಾಂಗ್ರೆಸ್ ಎಲ್ಲ ಅಲಯನ್ಸ್ ಆಗ್ತೀರಿ, CM ಆಗ್ತೀರಿ, ಮತ್ತೆ ಇವಾಗ BJP ಗೌರ್ಮೆಂಟ್ಗೆ ಹೋಗಿ ನೀವು ಜೊತೆಲಿ ಹೋಗಿ ನಾವು BJPಗೆ ಜೈ ಅಂತ ಇದ್ದೀರಲ್ಲ, ನೀವನ್ನ ದಾರಿ ತಪ್ತಾ ಇರೋದು, ನಾವಲ್ಲ ದಾರಿ ತಪ್ತಾ ಇರೋದು. ಕಾಂಗ್ರೆಸ್ ಹೆಣ್ಮಕ್ಳೆಲ್ಲ ದಾರಿ ತಪ್ತಾ ಇದ್ದಾರೋ ಇಲ್ಲ, ದಾರಿ ತಪ್ತಾ ಇಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಹೆಣ್ಮಕ್ಳಿಗೆಲ್ಲ ಸೌಲಭ್ಯ ಮಾಡ್ತಾ ಇದೆ. ಗ್ಯಾರಂಟಿ ಕಾರ್ಡ್ ಅವ್ರು ಏನು ಮಾತು ಹೇಳಿದಾರೋ ಅದೆಲ್ಲ ಅವ್ರಿಗೆ ನಡ್ತಾ ಇದ್ದಾರೆ, ನಡ್ಕೊಂತಾ ಇದ್ದಾರೆ. ನಾವೆಲ್ಲ ಕರೆಕ್ಟ್ ಆಗಿದ್ದೀವಿ. ಹೆಣ್ಮಕ್ಳು ಏನು ದಾರಿ ತಪ್ಪಿಲ್ಲ. ಹೆಣ್ಮಕ್ಳು ದೇವಸ್ಥಾನಕ್ಕೂ ಒಳ್ಳೆ ಒಳ್ಳೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಲೆಲ್ಲ ಅದು ನೋಡೋಕ್ಕೂ ಆಗ್ತಾ ಇಲ್ಲ. ಇವಾಗ ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಂದ ಎಲ್ಲೆಲ್ಲ ಒಳ್ಳೆ ಒಳ್ಳೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ತಾ ಇದ್ದೀವಿ. ಇವಾಗ 2000 ಬರ್ತಾ ಇದೆ. 2000 ಇಂದ ಎಷ್ಟೋ ಜನಕ್ಕೂ ಅದು ಜೀವನ ಆಗ್ತಾ ಇದೆ. ಮತ್ತು ಕರೆಂಟ್ ಫ್ರೀ ಇದೆ, ಅದರಿಂದ ಜೀವನ ಆಗ್ತಾ ಇದೆ ಎಲ್ಲರಿಗೂ. ಹೆಣ್ಮಕ್ಳು ಎಲ್ಲ ಏನನ ದುಡ್ಡು ಬಂದರೆ ಅವ್ರು ದಾರಿ ತಪ್ಪಲ್ಲನ್ನ, ಇನ್ನ ಸಂಸಾರ ಮಾಡ್ಕೊಂಡು ಇನ್ನೂ ಚೆನ್ನಾಗಿರ್ತಾರೆ. ನೀವು ದಾರಿ ತಪ್ತಾರೆ ದಾರಿ ತಪ್ತಾರೆ ಅನ್ಬೇಡನ್ನ, ಎಲ್ಲ ಕರೆಕ್ಟ್ ಆಗಿದ್ದೀವಿ, ನೀವು ಕರೆಕ್ಟ್ ಆಗಿರಿ ಅನ್ನ. ಈ ಸಂದರ್ಭದಿಂದ ನಾವು ಕುಮಾರಸ್ವಾಮಿ ಅನ್ನಕ್ಕೂ ಧಿಕ್ಕಾರ ಹೇಳ್ತಾ ಇದ್ದೀವಿ.
ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಣ್ಣವರು ನಮ್ಮ ಹೆಣ್ಣು ಮಕ್ಕಳಿಗೆ ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ದಾರೆ. ದಾರಿ ತಪ್ಪಿರೋದು ಹೆಣ್ಮಕ್ಳು ದಾರಿ ತಪ್ಪಲ್ಲ, ಯಾವಾಗೂ ಕಷ್ಟ ಸುಖದಲ್ಲಿ ಯಾವಾಗೂ ಕಷ್ಟಪಟ್ಟು ಬಡವರು ಇರೋದು ಇವಾಗ ಈ ದೇಶದಲ್ಲಿ ಎಲ್ಲ ನಮ್ಮ ಶ್ರೀಮಂತರಿಲ್ಲ. ಹೊಟ್ಟೆಪಾಡಿಗಾಗಿ ಎಲ್ಲ ಎಷ್ಟು ಕೂಲಿ ಮಾಡಿ ಕಷ್ಟಪಟ್ಟು ದುಡಿತಿದ್ದಾರೆ ಹೆಣ್ಮಕ್ಳಂದರೆ. ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಪಾಪ ಪ್ರತಿದಿನ ಎತ್ಕೊಂಡು ಬಡ್ಡಿ ಕಟ್ತಾ ಇದ್ದಾರೆ. ಬಡ್ಡಿ ಕಟ್ಟಿ ಮಕ್ಕಳನ್ನ ಓದಿಸಿ ಅವ್ರ ಕಷ್ಟ ಸಾಯಂಕಾಲ ಆದರೆ ಕೂಲಿ ಮಾಡಿ ಎಲ್ಲ ಬರೋರು ಇವಾಗ ನಮ್ಮ ದೇಶದಲ್ಲಿರೋ ಜನರು ಎಲ್ಲ ಶ್ರೀಮಂತರೇ ಇಲ್ಲ. ಇವಾಗ ನಮ್ಮ ಕುಮಾರಸ್ವಾಮಣ್ಣವರು ಒಂದು ಮಾತು ಹೇಳಿದ್ದಾರೆ, ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ ಅಂದರೆ ಏನು ದಾರಿ ತಪ್ಪಿದ್ದಾರೆ? ಪಾಪ ಇವತ್ತು ನೀವು ಕೊಡಲಿಲ್ಲ, ನಮ್ಮ ಕಾಂಗ್ರೆಸ್ ಪಾರ್ಟಿ ಕೊಡ್ತಾ ಇದೆ, ತಗೊಂತಿದ್ದಾರೆ. 2000 ಉಚಿತ ಅಕ್ಕಿ ಕೊಡ್ತಿದ್ದಾರೆ, ಕರೆಂಟ್ ಫ್ರೀ ಕೊಡ್ತಿದ್ದಾರೆ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಎಲ್ಲ ಕೊಡ್ತಿದ್ದಾರೆ. ಅವನ್ನ ನೋಡ್ಬಿಟ್ಟು ನೀವು ಹೊಟ್ಟೆ ಉರಿ ಮಾಡ್ಕೊಂಡ್ರೆ ಆಗುತ್ತಾ? ಹಂಗೆ ಮಾಡ್ಕೊಳಕ್ಕಾಗಲ್ಲ. ಇವಾಗ 2000 ಕೊಟ್ಟಿದ್ದಕ್ಕೆ ನಮ್ಮ ಹೆಣ್ಣು ಮಕ್ಕಳಿಗೆ ಎಷ್ಟು ಒಂದು ತಿಂಗಳಿಗೆ 2000 ಅಂದರೆ ಇವಾಗ 16,000 ರೂಪಾಯಿ ಬಂದಿದೆ. 16,000 ಬಂದರೆ ಪಾಪ ಒಂದು ಕಡೆ ಇಟ್ಕೊಂಡು ಮಕ್ಕಳನ್ನ ಓದಿಸೋದು, ಫೀಸ್ಗಳು ಕಟ್ಟೋದು ಕಷ್ಟ. ಮತ್ತೆ ಮಕ್ಕಳ ಮನೆಯಲ್ಲಿ ಗಂಡಸ್ರಿಗೂ ಒಂದು ಕಾಯಿಲೆನೋ ಇಲ್ಲ ಹೆಣ್ಣು ಮಕ್ಳಿಗೊಂದು ಕಾಯಿಲೆನೋ ಏನೋ ಒಂದಿರುತ್ತೆ, ಅವರ ಅವಶ್ಯಕತೆಗೆ ಬಳಸ್ಕೊಂತಿದ್ದಾರೆ. ಯಾಕೆ ಹಿಂಗೆಲ್ಲ ಮಾತಾಡೋದು? ಹೆಣ್ಮಕ್ಳನ್ನ ಹಂಗೆಲ್ಲ ಮಾತಾಡಬಾರ್ದು. ನಾವು ದೇಶದಲ್ಲಿ ಹೆಣ್ಣು ಮಕ್ಕಳಂದ್ರೆ ದೇವ್ರಿಗೆ ಸಮಾನ. ಫಸ್ಟ್ ಪೂಜೆ ಮಾಡೋದು ದೇವರನ್ನ, ಹೆಣ್ಣು ಮಕ್ಕಳನ್ನ ದೇವ್ರಿಗೆ ಸಮಾನ ಅಂತ ನೋಡಿ. ಒಬ್ಬ ಹೆಣ್ಣಿನ ಹಿಂದೆ ಒಬ್ಬ ಗಂಡಸಿರ್ತಾರೆ, ಒಬ್ಬ ಗಂಡಸಿಗೆ ಒಬ್ಬ ಹೆಣ್ಣಿದ್ರೇನೆ ಸಮಾನ ದೇಶದಲ್ಲಿ. ಹಂಗಂತ ಮಾತಾಡ್ತಿದ್ದಾರೆ. ಹಂಗೆಲ್ಲ ಮಾತಾಡಬಾರ್ದು ಕುಮಾರಣ್ಣವರೇ. ನೀವು ದೇಶದಲ್ಲಿ ನೋಡಿ ಇವಾಗ ಹೆಣ್ಣು ಮಕ್ಕಳೆಲ್ಲ ನಿಮಗೆ ಇವಾಗ ಒಂದು ಇದು ಮಾಡ್ತಿದ್ದಾರೆ. ಆ ಹೆಂಗಸ್ರ ಹತ್ರ ನೀವು ಶಾಪ ಇಟ್ಸ್ಕೊಂಡ್ರೆ ಚೆನ್ನಾಗಿರಲ್ಲ. ನೀವು ದೇಶದಲ್ಲಿ ಒಳ್ಳೆ ಹೆಣ್ಮಕ್ಳಿಗೊಂದು ಬೆಲೆ ಕೊಡೋದು ಕಲ್ತ್ಕೊಳ್ರಿ. ಆ ಬೆಲೆ ಕೊಡೋದು ನೀವು ಹೆಣ್ಮಕ್ಳಿಗೆ ಬೆಲೆ ಕೊಡ್ತೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ, ನೀವು ಕೊಡ್ತಾ ಇಲ್ಲ. ಏನು ಇವಾಗ ಹೆಣ್ಮಕ್ಳು ಹಿಂಗಾಗಿದ್ದಾರೆ ಅಂದರೆ ಏನಾಗಿದ್ದಾರೆ ಅವರು? ಏನಾಗಿಲ್ಲ ಪಾಪ. ಇರೋರು ದೇಶದಲ್ಲಿ ಶ್ರೀಮಂತರು ಇರೋರು ಫ್ಲೈಟ್ಗಳಲ್ಲಿ ಹೋಗ್ತಾರೆ, ಕಾರ್ಗಳಲ್ಲಿ ಹೋಗ್ತಾರೆ. ಬಡವರು ಪಾಪ ದೇವಸ್ಥಾನ ನೋಡಿ, ಮಲೆ ಮಹದೇಶ್ವರ ಬೆಟ್ಟ ನೋಡೇ ಇರಲ್ಲ ಕೆಲವರು, ಇವಾಗ ಹೋಗಿ ನೋಡ್ತಿದ್ದಾರೆ. ಏನು ಇವಾಗ ನಿಮಗೆ ನೋಡಲಿ ಬಿಡಿ, ಸಿದ್ದರಾಮಯ್ಯ ಅವ್ರ ಸರ್ಕಾರ, DK Shivakumar ಅವ್ರ ಸರ್ಕಾರದಿಂದ ಕೊಡ್ತಿದ್ದಾರೆ 2000. ಸರ್ಕಾರ ನಮ್ಗೆ ಕೊಟ್ಟಿದ್ದ ದುಡ್ಡು ನಾವೇ ಕೊಡ್ತಿದ್ದೀವಲ್ಲ, ದಿನಸಿ ವಸ್ತು ಕೊಂಡ್ಕೊತಾ ಇದ್ದೀವಿ, ಬೇರೆ ಎಲ್ಲ ಹಂಗೆ ರಿಟರ್ನ್ ಹೋಗ್ತಿದೆಯಲ್ಲ ದುಡ್ಡು. ಅವ್ರು ಕೊಟ್ಟಿದ್ದೇನು ಇಲ್ಲ, ಇದು ಮಾಡ್ಕೊತಾ ಇರಲಿಲ್ಲ. ಹಂಗೆಲ್ಲ ಮಾತಾಡಬಾರ್ದು ಕುಮಾರಣ್ಣವರೇ. ನೀವು ಹೆಣ್ಮಕ್ಳಂದ್ರೆ ಒಂದು ಬೆಲೆ ಕೊಡೋದು ಕಲ್ತ್ಕೊಳ್ರಿ. ನೀವು ಯಾವಾಗೂ ಹಂಗೆಲ್ಲ ತುಚ್ಛವಾಗಿ ಮಾತಾಡಬಾರ್ದು ಹೆಣ್ಮಕ್ಳನ್ನ. ಸ್ವಲ್ಪ ಹೆಣ್ಮಕ್ಳಂದ್ರೆ ಏನು ಅಂತ ಸ್ವಲ್ಪ ಇದಿಟ್ಕೊಂಡು ಮಾತಾಡ್ರಿ. ನಾವಿವಾಗ ಮುಳಬಾಗಿಲು ಕಾಂಗ್ರೆಸ್ ಕಡೆಯಿಂದ ನಿಮಗೆ ಒಂದು ಎಚ್ಚರಿಕೆ ಕೊಡ್ತಿದ್ದೀವಿ, ಹಂಗೆಲ್ಲ ಮಾತಾಡಬೇಡ್ರಿ. ನಾವು ಹೆಣ್ಮಕ್ಳಂದ್ರೆ ಏನು ಗೊತ್ತಾ, ಹೆಣ್ಮಕ್ಳು ದೇಶದಲ್ಲಿ ಎದ್ರೆ ಹೆಂಗಾದ್ರೂ ನಡೆಯುತ್ತೆ ಹಾಗಂತೇಳಿ ಇವಾಗ ಇದು ಮಾಡ್ಕೊತಾ ಇದ್ದೀವಿ ನಾವು. ಹೆಣ್ಣು ಮಕ್ಕಳಿಗೆ ಬೆಲೆ ಕೊಡೋದು ಫಸ್ಟ್ ಕಲ್ತ್ಕೊಡ್ರಿ ನೀವು ಹಾಗಂತೇಳಿ ಕುಮಾರಣ್ಣವ್ರಿಗೆ ಎಚ್ಚರಿಕೆ ಕೊಡ್ತಿದ್ದೇವೆ. ನಾವು ಮುಳಬಾಗಿಲು ಕಾಂಗ್ರೆಸ್ ಕಡೆಯಿಂದ ಮಾತಾಡ್ತಿದ್ದೀವಿ. ಇವಾಗ 3 ಕಡೆ ಅವರಿಗೆ ಕೊಟ್ಟಿದ್ದಾರೆ. ಆ 3 ಕಡೆಯಲ್ಲೂ ಹೆಣ್ಣು ಮಕ್ಕಳಿಗೆ ಏನು ಗೊತ್ತಾ, 3 ಕಡೆಯಿಂದ ಹೆಣ್ಮಕ್ಳಿಗೆ ಇವಾಗ ಸ್ವಲ್ಪ ಎಲ್ಲ ಹೊಟ್ಟೆಯಲ್ಲಿ ಉರಿತಾ ಇದೆ ನೋಡಿ, ನಮ್ಮನ್ನ ಹಿಂಗೆ ಅಂದಿದ್ದಾರೆ, ಯಾಕೆ ಹಿಂಗೆ ಅನ್ಬೇಕು, ಇವ್ರ ಹೆಣ್ಮಕ್ಳು ಹಿಂಗೆಲ್ಲ ಮಾತಾಡ್ಬೋದಾ? ಇವಾಗ 3 ಕಡೆಯಲ್ಲೂ ಸ್ವಲ್ಪ ಬುದ್ಧಿ ಕಳಿಸ್ತಾರೆ. ಸ್ವಲ್ಪ ಮಾತು ಮಾತಾಡುವಾಗ ಸ್ವಲ್ಪ ಇದಿಟ್ಕೊಂಡು ಮಾತಾಡಬೇಕು ಹಿಂಗಂತ ನಾನು ಹೇಳ್ತಿದ್ದೇನೆ.